ರಿಯಾಯಿತಿ ದರದಲ್ಲಿ ನೋಟ್ಬುಕ್ ವಿತರಣೆಯ ಬಗ್ಗೆ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಜೊತೆ ಮಾತನಾಡುವೆ, Sandesh News9ಗೆ ಸುನೀಲ್ ಹೆಗಡೆ ಹೇಳಿಕೆ. ದಾಂಡೇಲಿ ನಗರದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿ ರಿಯಾಯಿತಿ ದರದಲ್ಲಿ ನೋಟ್ಬುಕ್ ವಿತರಣೆ ಎಂದು ಮಾರುಕಟ್ಟೆ ದರದಲ್ಲಿ ನೋಟ್ಬುಕ್ಗಳನ್ನು ವಿತರಣೆ ಮಾಡುತ್ತಿರುವ ಬಗ್ಗೆ Sandesh News9 ಮಾಜಿ ಶಾಸಕರು ಹಾಗೂ ಬಿಜೆಪಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಸುನೀಲ್ ಹೆಗಡೆ ಅವರನ್ನು ಇಂದು ಗುರುವಾರ ಸಂಜೆ ಮೊಬೈಲ್ ಮೂಲಕ ಸಂಪರ್ಕಿಸಿ ಮಾತನಾಡಿದಾಗ, ಈ ಬಗ್ಗೆ ನನ್ನ ಗಮನಕ್ಕೆ ಬಂದಿಲ್ಲ, ಸುದ್ದಿ ನೋಡಿದ ನಂತರ ವಿಷಯ ಗಮನಕ್ಕೆ ಬಂದಿದೆ. ಕೂಡಲೇ ಕಾಗದ ಕಾರ್ಖಾನೆಯ ಆಡಳಿತ ಮಂಡಳಿಯವರ ಜೊತೆ ಮಾತನಾಡಿ ರಿಯಾಯಿತಿ ದರದಲ್ಲಿ ನೋಟ್ಬುಕ್ಗಳನ್ನು ವಿತರಣೆ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳುವಂತೆ ಆಗ್ರಹಿಸುವುದಾಗಿ ತಿಳಿಸಿದರು.
ಸಂದೇಶ್.
ಸರ್, ನಮಸ್ತೆ.
ನಮಸ್ತೆ, ಹೇಳಿ.
ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಲೋಕಸಭಾ ಇಲೆಕ್ಷನ್ನಲ್ಲಿ ತಮ್ಮ ಪಕ್ಷದ ಅಭ್ಯರ್ಥಿಗೆ ತಂದುಕೊಟ್ಟಿದ್ದೀರಿ.
ಹೌದು.
ಅಭಿನಂದನೆಗಳು ತಮಗೆ.
ಧನ್ಯವಾದಗಳು.
ಸರ್, ಈಗ ಅತಿ ಹೆಚ್ಚು ಮತಗಳನ್ನು ಈ ಕ್ಷೇತ್ರದ ಜನ ತಮ್ಮ ಪಕ್ಷಕ್ಕೆ ನೀಡಿದ್ದಾರೆ. ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಪ್ರತಿ ವರ್ಷ ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ನೋಟ್ಬುಕ್ಗಳನ್ನು ಒಂದು 40ರಿಂದ 50% ರಿಯಾಯಿತಿ ದರದಲ್ಲಿ ಕೊಡ್ತಾ ಇತ್ತು.
ಹಾ ಹಾ ಹಾ
ಆದರೆ ಈ ವರ್ಷ ಮಾರ್ಕೆಟ್ನಲ್ಲಿಯೂ ಅಷ್ಟೇ ರೇಟ್, ಇಲ್ಲಿಯೂ ಅಷ್ಟೇ ರೇಟ್. ಹಾಗಾದರೆ ರಿಯಾಯಿತಿ ದರ ಎನ್ನುವಂಥದ್ದು ಯಾಕೆ ಬೇಕಿತ್ತು? ಮತ್ತು ಸಿಎಸ್ಆರ್ ಯೋಜನೆ ಅಡಿಯಲ್ಲಿ ಇದು ಪುಸ್ತಕಗಳನ್ನು ವಿತರಣೆ ಮಾಡುವುದರಿಂದ, ಮಾರ್ಕೆಟ್ ರೇಟ್ನಲ್ಲೇ ವಿತರಣೆ ಮಾಡೋದ್ರಿಂದ ಜನರಿಗೆ ಏನು ಅನುಕೂಲ ಆಗಲಿಕ್ಕೆ ಸಾಧ್ಯತೆ ಇದೆ? ಈ ನಿಟ್ಟಿನಲ್ಲಿ ನೀವೇನಾದರೂ ಕಾಗದ ಕಾರ್ಖಾನೆಯ ಜೊತೆ ಮಾತಾಡುವಂಥ ಪ್ರಯತ್ನ ಅಥವಾ ಬಡ ಬಡ ಮಕ್ಕಳಿಗೆ ಹೆಲ್ಪ್ ಆಗುವ ನಿಟ್ಟಿನಲ್ಲಿ ನಿಮ್ಮದೇನಾದರೂ?
ಅಲ್ಲ, ನನಗೇನ ಪ್ರತಿ ವರ್ಷ ಅವರು ಬುಕ್, ನೋಟ್ಬುಕ್ ಕೊಡೋದು ಗೊತ್ತಿದೆ. ಅದು ರಿಯಾಯಿತಿ ದರದಲ್ಲೋ ಇದನ್ನ ನೀವು ಇವತ್ತು ನಿಮ್ದು ಇದ್ ನೋಡಿದೆ ನಾನು. ಅದನ್ನ ನೋಡಿದೆ. ಅದಕ್ಕೆ ಈಗ ಅದನ್ನ ಇವತ್ತು ನಾನು ಬೆಳಿಗ್ಗೆ ಕೋರ್ಟ್ ಇತ್ತು ನನಗೆ, ಹೀಗಾಗಿ ಮಾತಾಡ್ಲಿಕ್ಕೆ ಆಗ್ಲಿಲ್ಲ. ನಾನು ಮಾತಾಡ್ತೇನೆ, ಜೈನ್ ಸರ್ ಹತ್ರ ಮಾತಾಡಿ ಏನು ಎಷ್ಟು ಇದರಿಂದ ಜನರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅವರಿಂದ ಕಡಿಮೆ ಮಾಡಿಸಿ, ಅದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಸರ್, ಮತ್ತೊಂದು ನಿಮ್ಗೆ ಗಮನಿಸ್ಬೇಕು ಸರ್, ಪೇಪರ್ ಮಿಲ್ನ ನೋಟ್ಬುಕ್ ಮತ್ತು ಮಾರ್ಕೆಟ್ನಲ್ಲಿ ಸಿಗುವ ನೋಟ್ಬುಕ್ಕಿಗೆ ಡಿಫ್ರೆನ್ಸ್ ಇದೆ. ಪೇಪರ್ ಮಿಲ್ನ ನೋಟ್ಬುಕ್ನ ಬೈಂಡ್ ಅದು ಸ್ಮೂತ್ ಇದೆ. ಬಟ್ ಮಾರ್ಕೆಟ್ನಲ್ಲಿ ಸಿಗುವ ಆ ಪುಸ್ತಕದ ರಟ್ ಅದು ಹಾರ್ಡ್ ಇರುತ್ತೆ. ಕ್ವಾಲಿಟಿಯಲ್ಲಿ ಕೂಡ ಮಾರ್ಕೆಟಿದ್ದೇ ಉತ್ತಮ ಎನ್ನುವಂಥ ಅಭಿಪ್ರಾಯ ಜನರಲ್ಲಿ ಕೇಳಿ ಬರ್ತಾ ಇದೆ. ಏನೇ ಇರಲಿ, ಅವರು ಪುಸ್ತಕ ಕೊಡ್ತಾ ಇದ್ದಾರೆ. ನಮ್ಮದು ವಾದ ಇಷ್ಟೇ, ಕನಿಷ್ಠ ಒಂದು 40ರಿಂದ 50% ಆದರೂ ಡಿಸ್ಕೌಂಟ್ ಮಾಡಬೇಕು ದಾಂಡೇಲಿಯ ಜನರಿಗೆ, ದಾಂಡೇಲಿಯ ಜನರ ಮಕ್ಕಳಿಗೆ ಹೆಲ್ಪ್ ಆಗಬೇಕೆನ್ನುವ ಒಂದೇ ಒಂದು ಕಾರಣಕ್ಕೋಸ್ಕರ ತಮಗೆ ಕಾಲ್ ಮಾಡಿದ್ವಿ.
ಆಯ್ತಾಯ್ತು, ನಾ ಮಾತಾಡ್ತೇನೆ.
Okay sir, okay.
ನಾ ಮಾತಾಡಿ ನಿಮ್ಗೆ ಹೇಳ್ತೇನೆ.
Okay sir, thank you sir.